ಕಾಲಾಗಿದ್ದು ತೊಗೊಂಡ್ರಿ ಇದು ನೆತ್ತಿ ತನಕ ಇದಾಕೈತೆ ನೋಡಿರಿ ವೈಬ್ರೇಷನ್.
ಹೌದ್ರಿ.
ಹ್ಞೂ.
ಸರ್, ಅದಾದ್ರೆ ಮೇನ್ ಈಗ ಪ್ಯಾರಲೈಸ್ ಪೇಷಂಟ್ಗಳಿಗೆ ನೋಡ್ರಿ, ಬ್ಲಡ್ ಸರ್ಕ್ಯುಲೇಷನ್ ಬೇಕು.
ಹಾಂ ಹಾಂ.
ಅದು ಹೆಂಗ್ ಮಾಡ್ಕೊಳ್ಳೋರು?
ಹೆಂಗೆ ಏನು ರೀ?
ಈಗ ಬ್ಲಡ್ ಸರ್ಕ್ಯುಲೇಷನ್ ಬೇಕ್ರಿ ಎಲ್ಲಾರ್ಗು. ಈಗ ಈ ಪ್ಯಾರಲೈಸ್ ಇಂಪ್ರೂವ್ ಆಗ್ಬೇಕಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸರಿ ಆಗ್ಬೇಕ.
ಹಾಂ ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ಬ್ಲಡ್ ಸರ್ಕ್ಯುಲೇಷನ್ ಮಾಡುವಂತ ಸೋರ್ಸ್ ಏನೈತ್ರಿ ಬೇರೆ?
ಏನೂ ಇಲ್ರಿ, ಇದ ಒಂದು ಮಷಿನ್ ಬಿಟ್ರೆ.
ಇದು BCM machine ಒಂದ್ ನಿಮ್ಗೆ ಹೆಲ್ಪ್ ಆಗತ್ತಲ್ರಿ?
ಹ್ಞೂ ರೀ.
ಈಗ ಹಿಂಗ ಬಲಗೈದ ಈ ಕಾಲ ಹೆಂಗ್ ನಡ್ಯಾಕ ಹೆಂಗ ಏನ್ ಅದ್ರಾಗ ಏನ್ ಇಂಪ್ರೂವ್ ಆಗೈತ್ರಿ?
ಏನು ಎಲ್ಲ ಇಂಪ್ರೂವ್ ಆಗೈತ್ರಿ ಸರಿ.
ಈಗ ನಡಿಯುವಾಗ ಹೆಂಗ್ ಏನ್ ಅನ್ಸಾತ್ರಿ ಮೊದ್ಲಿನ್ಕಿಂತ?
ನಡಿಯುವಾಗ ಮೊದಲ ಎಡಿತೀನಿ ರೀ.
ಹ್ಮ್ ಹ್ಮ್ ಈಗ?
ಈಗ ಏನೂ ಇಲ್ರಿ. ನಿನ್ನೆ ಮಾರ್ಕೆಟಿಗೆ ಹೋಗಿ ಬನ್ರಿ ನಡ್ಕೋತ.
ಹೋಗಿ ಬಂದ್ರಿ?
ಹೋಗಿ ಬನ್ರಿ, ಏನು ಎಡುದತಿ ಏನೂ ಆಗಿಲ್ರಿ.
ಮೊದಲು ಎಡುತ್ತೀರೇನ್ರಿ?
ಹಾಂ ರೀ, ಎಡಿತೀನಲ್ರಿ.
ನೋಡ್ರಿ, ಬರೀ 2-3 ದಿವ್ಸನಾಗ ಎಷ್ಟ್ ಇಂಪ್ರೂವ್ ಆಗೈತಿ. ಎಷ್ಟ್ ಒಂದ್ 4 ದಿವಸ ಆತ್ರಿ ಈಗ?
ಹ್ಞೂ. ಹಾಂ, 4 ದಿವ್ಸ ಆತಲ್ರಿ.
ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ 4 ದಿವಸ ಆತ್ರಿ.
ಹ್ಞೂ ರೀ.
ಎಷ್ಟ್ 15 ನಿಮಿಷ ಯೂಸ್ ಮಾಡತ್ತೀರಿ?
ಹಾಂ, 15 ನಿಮಿಷ ರೀ. ಅದು ಆಟೋಮೆಟಿಕ ಬಂದ್ ಆಗೋ ತನಕ ಇಟ್ಕೋಬೇಕಲ್ರಿ ಮತ್ತೆ.
ಅದ ಟೈಮರ್ 15 ನಿಮಿಷ ಐತ್ರಿ.
ಹಾಂ, 15 ನಿಮಿಷ ಅಂದ್ರೆ 20 ನಿಮಿಷ ಹಾಕಿರ್ಬೇಕು ನೋಡಿರಿ ಸರ್.
ಹೌದು. ಮತ್ತೆ ಕೈದ್ ಹೆಂಗ್ ಐತ್ರಿ ಈಗ ಬಲಗೈದ್?
ಬಲಗೈನು ಅದ ಏನಲ್ರಿ ಸರ್ ನಿಮ್ಗೆ.
ಹೆಂಗ್ ಇಂಪ್ರೂವ್ ಅಲ್ರಿ ಈಗ ಹೆಂಗ್ ಎಷ್ಟ್ ಇಂಪ್ರೂವ್ ಆಗೈತ್ರಿ ಈಗ ಮೊದ್ಲಿಂದ ನೋಡಿದಾರ?
ಮೊದ್ಲಿಂದ ನೋಡೋದಾದ್ರ ಒಂದಿಟ್ಟು ಪಾಡ್ರಿ.
ಪಾಡ್ ಅಂತೀರಿ?
ಹಾಂ.
ಒಟ್ಟೆಲ್ಲ ಊಟದು ಮಾಡತ್ತೀರಿ?
ನಾಲ್ಕನೇ ಭಾಗ. ಹ್ಞೂ, ಊಟ ಆತಿ.
ನಾಲ್ಕನೇ ಭಾಗ ಅಂತೀರಿ?
ಹ್ಞೂ ರೀ, ಮಧ್ಯಾಹ್ನ ಊಟ ಮಾಡ್ತೀನಿ ರೀ.
ಊಟ ಮಾಡ್ತೀರಿ?
ಹಾಂ.
ಅಂದ್ರ ಮೊದ್ಲಿಂದ 100ರಾಗ ಒಂದ್ 25% ಇಂಪ್ರೂವ್ ಆಗೈತಂದ್ರಿ?
ಹಾಂ, ಆಗೈತ್ರಿ.
ಚಲೋ ಆತ್ ಬಿಡ್ರಿ ಅಂದ್ರ.
ಹ್ಞೂ ರೀ.
ಆಕೈತ್ರಿ, ಇನ್ನ ಅದ 100% ಇಂಪ್ರೂವ್ ಆಕೈತ್ರಿ.
ಹ್ಞೂ ಹ್ಞೂ.
ಹೋಗ್ರಿ, ಇನ್ನ ಒಂದ್ 15 ದಿವ್ಸ ಹೋಗ್ರಿ, ಮಾಡ್ಕೊ ಡೈಲಿ ಯೂಸ್ ಮಾಡ್ರಿ ಅದ.
ಹೋಗ್ಲಾಡ್ರಿ, ದಿವಸ ಮಾಡ್ಕೋತ.
ಅದ.